ಹಾಯ್, ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ಟೊಮೊಟೊ ಕಾಯಿ ಚಟ್ನಿನ ಮಾಡಬೇಕು ಅಂತಿದ್ದೀನಿ. ಟೊಮೆಟೊ ಕಾಯಿ ಚಟ್ನಿ ಮಾಡ್ಬೇಕಂದ್ಕೊಂಡು ಏನು ಮಾಡಿದೆ ಅಂತ ಹೇಳಿದ್ರೆ, 2-3 ಸಲ ಸ್ಕಿಪ್ ಆಯಿತು. ಟೊಮೊಟೊ ಕಾಯಿ ತಂದಿರೋದೆಲ್ಲ ಹಣ್ಣಾಗ್ಬಿಡ್ತು, ಹಾಗಾಗಿತ್ತು, ಮಾಡೋಕ್ಕಾಗಲಿಲ್ಲ. ಏನೇನೋ ಬರುತ್ತಲ್ಲ, ಸೋಮವಾರ ಫಾಸ್ಟಿಂಗ್ ಅಂತಿರುತ್ತೆ, ಸಂಕಷ್ಟಿ ಚತುರ್ಥಿ ಬಂತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಅಂತೂ ಫೈನಲಿ ಇವತ್ತು ಮಾಡ್ತಾ ಇದ್ದೀನಿ. ಹೌದಾ? ಟೊಮೊಟೊ ಚಟ್ನಿ ಮಾಡಲಿಕ್ಕೆ ನಾನೇನು ಮಾಡಿದ್ದೀನಿ, ಇಲ್ಲಿ 2 ಟೊಮೊಟೊ ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು 8-10 ಹಸಿ ಮೆಣಸಿನ್ಕಾಯಿನ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಹಸಿ ಕಾಯಿನ ತವಾದಲ್ಲಿ ಹುರಿತಾ ಇದ್ದೀನಿ. ಕಬ್ಬಿಣ ತವ ಇದೆ, ಆ್ಯಕ್ಚುಲಿ ರೊಟ್ಟಿ ಹಂಚು ಅಂತವೆಲ್ಲ, ರೊಟ್ಟಿ ತವಾದಲ್ಲಿ ಇದನ್ನು ಫಸ್ಟಿಗೆ ಹುರಿತಾ ಇದ್ದೀನಿ. ಇದನ್ನು ಹುರಿದ ಆದಮೇಲೆ ನಾವೇನು ಮಾಡಬೇಕು, ಟೊಮೊಟೊ ಕಾಯಿನ ಹುರ್ಕೋಬೇಕು. ಫಸ್ಟಿಗೆ ಟೊಮೊಟೊ ಕಾಯಿ ಹಾಕಿದ್ವಿ ಅಂತ ಹೇಳಿದ್ರೆ ಏನಾಗುತ್ತೆ, ಅದು ತವಾ ಎಲ್ಲ ಸ್ವಲ್ಪ ಅದು ಹಿಡ್ಕೊಂಡು ಬಿಡುತ್ತೆ, ಅಂಟಂಟಾಗುತ್ತೆ, ಅದು ಬೀಜ ಎಲ್ಲ ಇರುತ್ತಲ್ಲ ಟೊಮೊಟೊದು. ಹಾಗಾಗಿ ಫಸ್ಟು ಏನು ಮಾಡ್ತೀನಿ, ಮೆಣಸಿನ್ಕಾಯಿನ ಹುರ್ಕೋತೀನಿ, ಆಮೇಲೆ ಟೊಮೊಟೊನ ಹುರ್ಕೋತೀನಿ. ಆ್ಯಕ್ಚುಲಿ ನಮ್ಮ ತಾಯಿಗೆ ಏನು ಮಾಡ್ತೇನೆ ನಾನು, ಫಸ್ಟ್ ಮಾರ್ನಿಂಗ್ ಫಸ್ಟ್ ಕಾಲು ಅವ್ರಿಗೆ ಇರುತ್ತೆ ನಂದು, ನೈಟ್ ಮಲಗುವಾಗನು ಲಾಸ್ಟ್ ಕಾಲ್ ಅವ್ರಿಗೆ. ನಡುವು ನಡುವನು ಫೋನ್ ಮಾಡಿ ಅಮ್ಮ ಆರಾಮಿದ್ದೀರಾ, ಊಟ ಮಾಡಿದ್ರ ಅಂತೆಲ್ಲ ಕೇಳ್ತಾರೆ. ಹೌದಾ? ಹಂಗೆ ಒಂದು ಕೇಳಿದವಾಗ ಏನು ಹೇಳಿದ್ರು, ಹಸಿಕಾಯಿ ಚಟ್ನಿ, ಇದಕ್ಕೆ ಟೊಮೊಟೊ ಕಾಯಿ ಚಟ್ನಿ ಅಂತ ಹೇಳ್ತಾರೆ ಅವರು. ಟೊಮೊಟೊ ಕಾಯಿ ಚಟ್ನಿ, ಆ ಪಲ್ಯ, ಒಂದು 5-6 ಥರದ ಪಲ್ಯ ಇರುತ್ತೆ, ರೊಟ್ಟಿ ತಿಂದೆ ಅಂತ ಹೇಳಿದರು. ನಿಜವಾಗ್ಲೂ ಅವ್ರು ಹಸಿಕಾಯಿದು ಟೊಮೊಟೊ ಕಾಯಿ ಚಟ್ನಿ ತಿಂದೆ ಅಂದ ತಕ್ಷಣ ನಾ ಟೆಂಪ್ಟ್ ಆಗಿಬಿಡುತ್ತೆ ನನಗೆ. ಆ್ಯಕ್ಚುಲಿ ನಾನು ಮಾಡಬೇಕು, ತುಂಬ ಟೇಸ್ಟ್ ಇರುತ್ತೆ ಅದು, ಟೇಸ್ಟ್ ನಂಗೆ ನೆನಪಾಗ್ಬಿಡ್ತದೆ ಅವ್ರ ಮನೆಯದು. ಹಾಗಾಗಿ ಮಾಡೋಣ ಮಾಡೋಣ ಅಂದ್ಕೊಂಡೆ. ಮಾಡ್ಬೇಕಂತೇಳಿ ಹಸಿಕಾಯಿನೂ ಇದು ಟೊಮೊಟೊ ಕಾಯಿನೂ ತಂದಿಟ್ಟೆ. <laughs> ಬಟ್ ನಾಳೆ ನಾಳೆ ಅಂತ ಅದು ಟೊಮೊಟೊ ಕಾಯಿ ಏನಾಗೋಯ್ತು, ಹಣ್ಣಾಗೋಯ್ತು. ಹೌದಾ? ಆದ್ರೆ ಇವತ್ತು ಮಾಡ್ತಾ ಇದ್ದೀನಿ ನೋಡಿ. ಎಸ್, ನೀಟಾಗಿ ಹಸಿಕಾಯಿ ಇದು ಆ್ಯಕ್ಚುಲಿ ಸ್ವಲ್ಪ ಘಾಟ ಆಗುತ್ತೆ ಹುರಿಯುವಾಗ, ಘಾಟ ಕಡಿಮೆ ಆಗ್ಬೇಕಂತ ಹೇಳಿದ್ರೆ ಏನು ಮಾಡಬೇಕು, ಒಂದು ಚೂರು ಎಣ್ಣೆ ಹಾಕ್ಬಿಟ್ಟು ನಾವೇನು ಮಾಡಬೇಕು, ಇದನ್ನು ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಹಸಿ ಮೆಣಸಿನ್ಕಾಯಿ ಏನಾಗಿದೆ, ಹುರಿದಿದೆ. ಇವಾಗ ಇದನ್ನು ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ. ಇದನ್ನು ತೆಗೆದು ಇದೇ ತವಾದಲ್ಲೇ ಏನು ಮಾಡ್ತೀನಿ, ಟೊಮೊಟೊ ಕಾಯಿನ ನಾನು ಇವಾಗ ಹುರ್ಕೋತೀನಿ. ಟೊಮೊಟೊ ಕಾಯಿನೂ ಅಷ್ಟೇ, ಒಂದು ಚೂರ ಎಣ್ಣೆ ಹಾಕಿ ನಾವು ಹುರಿದ್ವಿ ಅಂತ ಹೇಳಿದ್ರೆ ಅದು ತಳ ಏನಾಗಲ್ಲ, ಹಿಡಿಯೋದಿಲ್ಲ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು 2 ನಿಮಿಷದಲ್ಲಿ ಏನು ಮಾಡಬೇಕು, ಇದನ್ನು ಹುರ್ಕೋಬೇಕು. ಟೊಮೊಟೊ ಕಾಯಿನೂ ಇವಾಗ ಏನಾಗಿದೆ, ಚೆನ್ನಾಗಿ ಹುರಿದಿದೆ. ಇದನ್ನು ಸಹಿತ ಒಂದು ತಟ್ಟೆಗೆ ನಾನು ಏನು ಮಾಡ್ತಾ ಇದ್ದೀನಿ, ತೆಗಿತಾ ಇದ್ದೀನಿ. ಇವಾಗ ಒಂದು 2 ಶೇಂಗಾ ಕಾಳು, ಒಂದು 2 ಸ್ಪೂನ್ ಅಷ್ಟು ಶೇಂಗಾ ಕಾಳನ್ನು ನಾನು ಬಿಸಿ ಮಾಡ್ಕೋತಾ ಇದ್ದೀನಿ. ಕೆಲವರು ಶೇಂಗಾ ಕಾಳನ್ನು ಹಾಕ್ತಾರ. ಶೇಂಗಾ ಹಾಕೋ ಉದ್ದೇಶ ಅಂತ ಹೇಳಿದ್ರೆ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ, ಜೊತೆಗೆ ಖಾರವನ್ನು ಕಡಿಮೆ ಮಾಡುತ್ತೆ ಇದು. ಹಾಗಾಗಿ ನೋಡಿ, ಒಂದೇ ಸ್ಪೂನಷ್ಟು ಶೇಂಗಾವನ್ನು ಅದೇ ತವಾದಲ್ಲೇ ಏನು ಮಾಡ್ತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ.
ಇದೆಲ್ಲ ತಣ್ಣಗಾಗಬೇಕು. ನಾವು ಹುರಿದಿರೋ ಹಸಿಮೆಣಸಿನ್ಕಾಯಿ, ಟೊಮೊಟೊ ಕಾಯಿ ಮತ್ತಿದು ಶೇಂಗಾ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ, ಕೂಲ್ ಆದಮೇಲೆ ಸಣ್ಣ ಮಿಕ್ಸಿ ಜಾರಿಗೆ ನಾವು ಇದನ್ನು ರುಬ್ಬಿಕೊಂಡ್ವಿ ಅಂತ ಹೇಳಿದ್ರೆ ಏನಾಗುತ್ತೆ, ನಮ್ದು ಇವತ್ತಿಂದು ಟೊಮೊಟೊ ಕಾಯಿ ಚಟ್ನಿ ರೆಡಿ ಆಗುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟ್ ಇರುತ್ತೆ, ಹೌದಾ? ನಾನೇನು ತೋರಿಸಿದ್ನಲ್ಲ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಕಾಯಿ ಹುರಿದಿದ್ದೀನಿ, ಒಂದು ಸ್ಪೂನು ಶೇಂಗಾ ಹುರಿತಾ ಇದ್ದೀನಿ. ಇದ್ರ ಜೊತೆಗೆ ನೋಡಿ ಕರಿಬೇವಿದೆ, ಕೊತ್ತಂಬರಿ ತೊಳೆದು ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪಿದೆ, ಜೊತೆಗೆ ಬೆಲ್ಲ, ಹೌದಾ? ಮತ್ತು ಇದು ಬೆಳ್ಳುಳ್ಳಿಯನ್ನು ಸಹಿತ ಇಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲವನ್ನ ಸೇರಿಸಿ ಸಣ್ಣ ಮಿಕ್ಸಿ ಜಾರಲ್ಲಿ ನಾವು ರುಬ್ಬಿದ್ವಿ. ಎಲ್ಲದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿರೋ ರುಬ್ರಿ, ನುಣ್ಣಗೆ ರುಬ್ರಿ. ಆ್ಯಕ್ಚುಲಿ ಹೇಳಿದ್ನೆ ಪ್ರತಿ ಸಲ ನಾನು ಹೇಳೋ ಥರ ಒಳಕಲ್ಲಲ್ಲಿ ರುಬ್ಬಿದ್ರೇ ಇದ್ರ ಟೇಸ್ಟ್ ಏನಿರುತ್ತೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅನಿವಾರ್ಯ, ಹಾಗಾಗಿ ಸಣ್ಣ ಮಿಕ್ಸಿ ಜಾರಲ್ಲೇ ನಾನೇನು ಮಾಡ್ತಾನೆ ಇದನ್ನು ರುಬ್ಕೋತಾ ಇದ್ದೀನಿ. ಎಸ್, ಶೇಂಗಾನು ಇಷ್ಟ ಆದರೆ ಸಾಕು. ನೋಡಿ, ನಾವು ರೆಡಿ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಇದಿಷ್ಟನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ನಾವು ಹುರಿದಿಟ್ಕೊಂಡಿರೋ ಹಸಿ ಮೆಣಸಿನ್ಕಾಯಿ, ಟೊಮೊಟೊ ಕಾಯಿ, ಜೊತೆಗೆ ಪುಟಾಣಿ ಎಲ್ಲವನ್ನು ಸೇರಿಸಿ ಸಣ್ಣ ಜಾರಲ್ಲಿ ನಾವು ರುಬ್ಬಿದ್ವಿ ಅಂತ ಹೇಳಿದ್ರೆ ಇವತ್ತಿಂದ ನಮ್ಮ ಚಟ್ನಿ ಏನಾಗುತ್ತೆ, ರೆಡಿ ಆಗುತ್ತೆ. ಮಿಕ್ಸಿ ಜಾರಲ್ಲಿ ಇಷ್ಟು ರುಬ್ಬಿ ಆದಮೇಲೆ ಕೆಲವ್ರು ಏನು ಮಾಡ್ತಾರೆ, ಇದಕ್ಕೆ ಗುರಳ್ ಪುಡಿನೂ ಸೇರಿಸ್ತಾರೆ. ಹಾಗಾಗಿ ಲಾಸ್ಟಿಗೆ ಗುರಳ್ ಪುಡಿನೂ ಸೇರಿಸ್ಬಿಟ್ಟು ನಾನೇನು ಮಾಡ್ತಾ ಇದ್ದೀನಿ, ಇನ್ನೊಂದು ರೌಂಡ್ ಇದನ್ನು ಮಿಕ್ಸಿ ಮಾಡ್ಕೊಬರ್ತೀನಿ. ಎಸ್, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಫೈನಲಿ ಚಟ್ನಿ ರೆಡಿಯಾಗಿದೆ. ತುಂಬ ಸುವಾಸನೆ ಬರ್ತಾ ಇದೆ. ಟೇಸ್ಟ್ ನೋಡಿದೆ ನಾನು, ಉಪ್ಪು ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ಹೌದಾ? ರೊಟ್ಟಿ, ಚಪಾತಿ, ರೈಸ್ ಜೊತೆ ಎಲ್ಲದಕ್ಕೂ ಏನಾಗುತ್ತೆ ಇದು ಹೊಂದ್ಕೊಳ್ಳುತ್ತೆ, ಹೌದಾ? ಆ್ಯಕ್ಚುಲಿ ಇದರ ರುಚಿ ಗೊತ್ತಿರೋರಿಗೆ ಮಾತ್ರ ಇದೇನಾಗುತ್ತೆ ಗೊತ್ತಾಗುತ್ತೆ, ಹೌದು? ತುಂಬ ರುಚಿಯಾಗಿದೆ. ನಾನು ಮೊನ್ನೆ ಕೇಳಿದಾಗಿಂದ ಮಾಡಬೇಕು ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಅಂತೂ ಫೈನಲಿ ಇವತ್ತು ಟೊಮೊಟೊ ಕಾಯಿ ಚಟ್ನಿ ಸವಿಯಲು ಸಿದ್ಧ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Okay, thank you.